ನಮಸ್ಕಾರ, ನನ್ನ ಹೆಸರು CR Jayakumar ಅಂತ. ನಾವು ಸಿದ್ಧಗಂಗಾ ಮಠದಿಂದ ಬಂದಿರೋದು. ನನಗೆ ಒಂದು ಐದಾರು ವರ್ಷದಿಂದ ಮಂಡಿ ನೋವಿತ್ತು. ಈಗ ಒಂದು ವರ್ಷದಿಂದ ಸಯಾಟಿಕ ಪ್ರಾಬ್ಲಮ್ ಬಂದು ಕೂತ್ಕೊಳಕ್ಕಾಗ್ತಿರ್ಲಿಲ್ಲ, ನಿಂತ್ಕೊಳಕ್ಕಾಗ್ತಿರ್ಲಿಲ್ಲ, ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ನಮ್ಮ ಅಕ್ಕವರ ಒಂದು ಸಲಹೆ ಮೇರೆಗೆ ಡಾಕ್ಟರ್ ಮಹಾದೇವ್ ಹತ್ರ ನಾನು ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಈಗ ನಾನು ಒಂದು ವಾರದಿಂದ ಕೂತ್ಕೊಳಕ್ಕೆ ಚಕ್ರ ಬಾಕ್ಲು ಹಾಕೊಂಡು ಕೂತ್ಕೊಂಡು 5-6 ವರ್ಷ ಆಗಿತ್ತು. ಯಾವಾಗಲೂ ಊಟಕ್ಕಾಗಲಿ ಪೂಜೆಗಾಗಲಿ ಎಲ್ಲ ಮೇಲೆ ಕೂತ್ಕೊಳ್ತಾ ಇದ್ದೆ. ಈಗ ನನಗೆ ಎಕ್ಸಸೈಜು ಎಲ್ಲ ಹೇಳ್ಕೊಟ್ಟು ಯೋಗ ಮಾಡಿಸಿದ್ರಿಂದ ಈಗ ಒಂದು ಎಷ್ಟೋ ಸ್ವಲ್ಪ ಪರವಾಗಿಲ್ಲ, ಕೂತ್ಕೊಂಡು ನಾನು ಚಕ್ರ ಬಾಕ್ಲು ಹಾಕೊಂಡು ಕೂತ್ಕೊಬೋದು. ಈಗ ಯೋಗ ಇನ್ನು ಮಾಡ್ತಾ ಇರೋದ್ರಿಂದ, ಟ್ರೀಟ್ಮೆಂಟ್ ತಗೊಳ್ತಾ ಇರೋದ್ರಿಂದ ನನಗೆ ಪೂರ್ತಿ ವಾಸಿ ಆಗ್ಬೋದು. ಈಗ ಒಂದು 50-40% ಆಗಿರ್ಬೋದು. ನೋವು ಜಾಸ್ತಿ ಇತ್ತು, ಈಗ ಎಲ್ಲ ಕಮ್ಮಿ ಆಗೈತೆ. ಇನ್ನು ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಅವರ ಒಂದು ಚಿಕಿತ್ಸೆಯಿಂದ ನಾನು ಪೂರ್ತಿ ಗುಣಮುಖ ಆಗ್ತೀನಿ ಅಂತ ನನಗೆ ವಿಶ್ವಾಸ ಇದೆ.